ನಾನು ಕೆಲಸ ಇದೆ ಅಂತ ಹೇಳಿ ಆಫೀಸ್ಗೆ ಹೋಗ್ತಾ ಇದ್ದೆ. ಆದರೆ ಅವಳ ಮಾತುಗಳಿಂದ ನಂಗೆ ಕೋಪ ಬಂತು. ತಕ್ಷಣ ಅವಳ ಮುಖ ಚಿಕ್ಕದು ಮಾಡಿಕೊಂಡು, ನಾನು ನಿನಗೆ ತುಂಬ ತೊಂದರೆ ಕೊಡ್ತಿದ್ದೀನಲ್ವ, ಅದಕ್ಕೆ ನನ್ನ ಮಾತು ಕೇಳದೆ ಹೋಗ್ತಾ ಇದೆಯಾ, ನಾನು ಮಾತಾಡಿದ್ರೆ ನಿನಗೆ ಇಷ್ಟ ಆಗಲ್ವಾ ಅಂತ ಮೂಗು ಹಿಂಡುತ್ತಾ ಅತ್ಲು. ಅದಕ್ಕೆ ನಾನು, ಅದಕ್ಕೇನೆ ನೀನು ನನಗಿಷ್ಟ ಆಗೋದು ಸೆನೋರಿಟಾ, ನೀನು ನಿನ್ನನ್ನು ಎಷ್ಟು ಚೆನ್ನಾಗಿ ಒಪ್ಕೋತೀಯಾ ಅಂದಾಗ ಅವಳಿನ್ನೂ ಕೋಪಗೊಂಡು ನನ್ನ ಹೊಡೆದು ನನ್ನ ಕೋಪ ತಗ್ಗಿಸ್ಕೊಂಡ್ಳು. ನಾನು ಆಮೇಲೆ ಅವನ ಮಾತುಗಳಿಗೆ ಕಟ್ಟಿಬಿದ್ದೆ. ನಂಗೆ ಸ್ವಲ್ಪ ಹುಷಾರಾದ ಮೇಲೆ ಅಗತ್ಯ ಮತ್ತು ಕಾಲೇಜ್ಗೆ ಹೋಗಿ ನನ್ನ ವಿದ್ಯಾಭ್ಯಾಸ ಮುಂದುವರಿಸು ಅಂತ ಹೇಳ್ದೆ. ಆದರೆ ನಂಗೆ ಸ್ವಲ್ಪ ಕೂಡ ಆಸಕ್ತಿ ಇರಲಿಲ್ಲ. ಶ್ರೀಕಳ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ನಾನು ಕಾರ್ ಡ್ರೈವ್ ಮಾಡ್ತಿದ್ದ ಅವನನ್ನು ಕೇಳಿದೆ. ಇಲ್ಲ, ನಿನ್ನ ಡೇವಿಡ್ ಹತ್ರದಿಂದ ಕರ್ಕೊಂಡು ಬಂದ ಕೂಡಲೇ ಅವಳ ಬಗ್ಗೆ ವಿಚಾರಿಸಿದೆ, ಅವಳ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ ಅಂತ ಹೇಳ್ದ. ನನ್ನ ಮನಸ್ಸು ಕೆಟ್ಟದೆಲ್ಲವನ್ನು ಯೋಚಿಸೋಕೆ ಶುರು ಮಾಡ್ತು. ರಾಮ್ ಶ್ರೀಗಳ ಜೀವನವನ್ನು ಹಾಳು ಮಾಡಿಬಿಟ್ನಾ ಅಂತ ಯೋಚಿಸಿ ಕಣ್ಣೀರು ಬರ್ತಿದ್ರೆ ಮುಖ ತಿರುಗಿಸ್ಕೊಂಡೆ. ಕಾಲೇಜ್ಗೆ ಬಂದಾಗಲೂ ಅದೇ ಯೋಚನೆಗಳಲ್ಲೇ ಮುಳುಗಿದೆ. ಅಗಸ್ತ್ಯ ನನ್ನ ಕಣ್ಣುಗಳಿಂದಲೇ ನೋಡಿದಾಗ, ಮಧ್ಯಾಹ್ನದವರೆಗೆ ಕ್ಲಾಸ್ಗಳಿರ್ತವೆ, ಆಫೀಸ್ಗೆ ಹೋಗ್ತಾ ಇದ್ದೀನಿ, ನಾನು ಇರೋ ಜಾಗಕ್ಕೆ ಡ್ರೈವರ್ನ ಕಳಿಸ್ತೀನಿ ಅಂತ ಹೇಳ್ದ. ನಾನು ಹತ್ತಿರ ಹೋದಾಗ ನನ್ನ ಹತ್ತಿರ ಇಳ್ಕೊಂಡು, ನಮ್ಮ ಜೀವನದಲ್ಲಿ ಕೆಲವು ವಿಷಯಗಳಿಗೆ ಸ್ವಲ್ಪ ಸಮಯ ಕೊಡಬೇಕು, ಜೀವನ ಪೂರ್ತಿ ಅದರ ಬಗ್ಗೆ ಯೋಚಿಸಬಾರ್ದು, ಅನಾವಶ್ಯಕ ಅನ್ನಿಸ್ತಿದ್ರೆ ಅದರ ಹತ್ತಿರ ಹೋಗಬಾರ್ದು, ನೀನು ಇದನ್ನು ಯಾವಾಗ ಅರ್ಥ ಮಾಡ್ಕೋತೀಯೋ ಅವತ್ತಿನಿಂದ ನಿನಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಹೇಳಿ ನನ್ನ ತಲೆ ನೇವರಿಸ್ದ. ಡ್ರೈವರ್ನ ಕಳಿಸ್ತೀನಿ, ಕ್ಲಾಸ್ ಮುಗಿದ ಕೂಡಲೇ ಕರೆ ಮಾಡು ಅಂತ ಅಗಸ್ತ್ಯ ಹೇಳ್ದ. ಸರಿ ಅಂತ ಹೇಳಿ ಕಾರ್ನಿಂದ ಇಳಿದು ಒಳಗಡೆ ಹೋಗ್ತಾ ಇದ್ದೆ. ಬಹಳ ದಿನಗಳ ನಂತರ ಕಾಲೇಜ್ಗೆ ಹೋಗಿದ್ದೆ. ಆದರೆ ನನ್ನ ತಲೆಗೇನೂ ಸೇರ್ತಾ ಇರಲಿಲ್ಲ. ಕ್ಯಾಂಟೀನಲ್ಲಿ ಕುಳಿತು ಅಗಸ್ತ್ಯನಿಗೆ ಕರೆ ಮಾಡಿ ನಾನು ಬಂದಿದ್ದೀನಿ, ಡ್ರೈವರ್ನ ಕಳಿಸು ಅಂತ ಹೇಳಿದೆ. ಅವನು ಹೊರಗಡೆ ಬಾ ಅಂದಾಗ ನಾನು ಹೊರಗಡೆ ಹೋಗಿ ನೋಡಿದ್ರೆ ನನ್ನ ಡ್ಯಾಡಿ ಕಾಣ್ತಾರೆ. ನಾನು ಸಂತೋಷದಿಂದ ಹೋಗಿ ಅವ್ರನ್ನ ಅಪ್ಕೊಂಡೆ. ಡ್ಯಾಡಿ ನೀವು ಅಂತ ಅಂದೆ. ಮಗು ಇನ್ನೂ ಊಟ ಮಾಡಿಲ್ಲ ಅಲ್ವಾ ಅಂತ ಕೇಳಿದರು. ಹೌದು ಅಂತ ತಲೆ ಅಲ್ಲಾಡಿಸ್ದೆ. ಹಾಗಾದರೆ ಬಾ, ನಾವು ರೆಸ್ಟೋರೆಂಟ್ಗೆ ಹೋಗೋಣ ಅಂದಾಗ ನಾನು ಖುಷಿಯಿಂದ ನೆಗೆಯೋಕೆ ಹೋದೆ. ಆದರೆ ಕಾಲಿಗೆ ನೋವಾಗ್ತಾ ಇದ್ದರಿಂದ ನಿಂತುಬಿಟ್ಟೆ. ಇಬ್ಬರು ರೆಸ್ಟೋರೆಂಟ್ಗೆ ಹೋದ್ವಿ. ಡ್ಯಾಡಿಯನ್ನು ನೀವೇ ಕಳಿಸಿದ್ರಾ ಅಂತ ಅಗಸ್ತ್ಯನಿಗೆ ಸಂದೇಶ ಕಳಿಸ್ದೆ. ಇಲ್ಲ, ಅವ್ರು ನಿನಗೆ ಕರೆ ಮಾಡಿ ಆಫೀಸ್ಗೆ ಬರ್ತಾ ಇದ್ದೀನಿ ಅಂತ ಹೇಳಿದರು, ಅದಕ್ಕೆ ನಾನು ನಿನ್ನ ಡ್ಯಾಡಿ ಹತ್ರ ಕಳಿಸ್ದೆ, ಎಂಜಾಯ್ ಮಾಡು ಅಂತ ಅವನು ಸಂದೇಶ ಕಳಿಸ್ದ. ನೀನು ಕೂಡ ಬರ್ಬೋದಿತ್ತಲ್ಲ ಅಂದೆ. ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ಡ್ಯಾಡಿ ಜೊತೆ ಸ್ವಲ್ಪ ಹೊತ್ತಿರು, ಮತ್ತೆ ಮತ್ತೆ ಸಂದೇಶ ಕಳಿಸಿ ಡಿಸ್ಟರ್ಬ್ ಮಾಡಬೇಡ ಅಂತ ಅವನು ಕಳಿಸ್ದ ಸಂದೇಶ ನೋಡಿ ನಂಗೆ ಬೇಸರ ಆಯಿತು. ಡ್ಯಾಡಿ ನನಗೆ ಇಷ್ಟವಾದ ಆಹಾರ ಆರ್ಡರ್ ಮಾಡಿದ್ರು. ಇಬ್ಬರು ಮಾತನಾಡುತ್ತಾ ಊಟ ಮುಗಿಸಿದ್ವು. ಡ್ಯಾಡಿ ನನ್ನ ಕಾರಲ್ಲಿ ಕೂರಿಸಿದ್ರು. ನಾನು ಅಗಸ್ತ್ಯನಿಗೆ ನೀನು ಊಟ ಮಾಡಿದ್ಯಾ ಅಂತ ಸಂದೇಶವನ್ನು ಕಳಿಸ್ದೆ. ಅವನ ಕಡೆಯಿಂದ ಯಾವುದೇ ಉತ್ತರ ಇರಲಿಲ್ಲ.
ಅಷ್ಟರಲ್ಲಿ ಡ್ಯಾಡಿ ಒಂದು ದೊಡ್ಡ ಐಸ್ ಕ್ರೀಮ್ ಪ್ಯಾಕ್ ತಂದು ನನ್ನ ಮಡಲಲ್ಲಿಟ್ಟು ನಾನು ಐಸ್ ಕ್ರೀಮ್ ಬಗ್ಗೆ ಮರೆತೇ ಹೋಗಿದ್ದೆ. ನನ್ನ ಕಣ್ಣುಗಳು ಹೊಳಪನ್ನು ಪಡೆದವು. ತುಂಬ ಧನ್ಯವಾದಗಳು ಡ್ಯಾಡಿ ಅಂತ ಹೇಳಿ ನಾನು ಅದನ್ನು ತಿನ್ನೋಕೆ ಶುರು ಮಾಡಿದೆ. ಆಮೇಲೆ ಶಾಪಿಂಗ್ಗೆ ಹೋಗಿ ಡ್ಯಾಡಿ ಕೆಲವು ಡ್ರೆಸ್ಗಳನ್ನ ಆಯ್ಕೆ ಮಾಡಿದೆ. ಸಂಜೆವರೆಗೂ ಅಲ್ಲೇ ಇದ್ದು ಆಮೇಲೆ ಮನೆಗೆ ಬಂದವು. ಇವತ್ತಿನಿಂದ ನನ್ನ ಕೆಲಸಗಳ ಜವಾಬ್ದಾರಿಯೆಲ್ಲ ನಾನು ಅಗಸ್ತ್ಯಗೆ ವಹಿಸಿದ್ದೀನಿ ಅಂತ ಡ್ಯಾಡಿ ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ನೀವು ಹೇಳಿದ ನಿಜಾನಾ ಅಂತ ನಾನು ಕೇಳಿದೆ. ಹೌದು ಮಗು, ನಾನು ಅದನ್ನು ಬೇರೆ ಯಾರಿಗೂ ಕೊಡೋಕೆ ಇಷ್ಟಪಡ್ತಿರ್ಲಿಲ್ಲ. ನಿನಗೆ ಬಿಸ್ನೆಸ್ನಲ್ಲಿ ಆಸಕ್ತಿ ಇಲ್ಲ, ಅದಕ್ಕೆ ನನ್ನ ಅಳಿಯನನ್ನು ನೋಡ್ಕೊಳ್ಳೋಕೆ ಹೇಳಿದೆ. ಆದರೆ ನಿಮ್ಮ ಗಂಡ ಏನು ಹೇಳ್ದ ಗೊತ್ತಾ? ಡ್ಯಾಡಿ ಮಾತು ಕೇಳಿ ನಗ್ತಾ, ಖಂಡಿತವಾಗಿಯೂ ಬೇಡ ಅಂತ ಹೇಳಿರ್ತಾನಲ್ವಾ, ಹಾಗಾದರೆ ನೀವು ಹೇಗೆ ಒಪ್ಸಿದ್ರಿ ಅಂತ ಕೇಳಿದೆ. ನಿಮ್ಮ ಗಂಡ ಹಣ ಕೊಟ್ಟು ಅದನ್ನು ಕೊಂಡುಕೊಂಡ ಅಂತ ಡ್ಯಾಡಿ ಹೇಳಿದಾಗ, ಹೌದಾ, ಒಳ್ಳೆಯದು ಅಂತ ಅಂದೆ. ಸರಿ, ನೀನು ಇಲ್ಲಿಗೆ ಬರಬಾರ್ದು ಅಂತ ಹೇಳಿದ್ದೆ ಅಲ್ವಾ ಅಂದಾಗ ನಾನು ಎರಡು ಕ್ಷಣ ಯೋಚಿಸಿ ತಲೆ ಆಡಿಸ್ದೆ. ನಿನ್ನ ಮಗು ಹುಟ್ಟಿದ ಮೇಲೆ ಬರ್ತೀನಿ ಅಂತ ಹೇಳಿದ್ದೆ, ಅಲ್ಲಿವರೆಗೂ ನನ್ನ ಎಂಜಾಯ್ ಮಾಡೋಕೆ ಬಿಡು ಅಂತ ಡ್ಯಾಡಿ ಹೇಳಿದರು. ಅಯ್ಯೋ ಅಂತ ಅಂದೆ. ನಾನು ನನ್ನ ಗೆಳೆಯನ ಪಾರ್ಟಿ, ಟೂರ್ಸ್ ಅಂತ ಬ್ಯುಸಿಯಾಗಿರ್ತೀನಿ, ನನಗೆ ತೊಂದರೆ ಕೊಡಬೇಡ, ವಾರಕ್ಕೊಮ್ಮೆ ಕರೆ ಮಾಡ್ತೀನಿ ಅಂದರು. ಏನು ಹೀಗೆಲ್ಲ ಹೇಳ್ತೀರಾ ಅಂದೆ. ನನ್ನನ್ನು ಎಂಜಾಯ್ ಮಾಡೋಕೆ ಬಿಟ್ಟರೆ ಅಂದರು. ಮಾಡಿ, ಚೆನ್ನಾಗಿ ಎಂಜಾಯ್ ಮಾಡಿ, ನನಗೆ ಒಬ್ಬ ಅಮ್ಮನನ್ನು ಕೂಡ ಕರ್ಕೊಂಡು ಬನ್ನಿ ಅಂತ ಡ್ಯಾಡಿಯನ್ನು ಕೆಣಕಿದಾಗ ಮತ್ತೆ ಶುರು ಮಾಡಿದ್ಯಾ ಅಂದರು. ನಿಮಗಿನ್ನೂ ಐವತ್ತು ವರ್ಷ ಆಗಿಲ್ಲ, ಇನ್ನೆಷ್ಟು ಕಾಲ ಹೀಗೆ ಇರ್ತೀರಾ? ನೀವು ನನಗೆ ಡ್ಯಾಡಿ ಹಾಗೇನೇ ಕಾಣ್ತಾ ಇಲ್ಲ, ಇನ್ನೊಂದು ಮದುವೆ ಆಗ್ಬೋದಿತ್ತಲ್ವಾ ಅಂದೆ. ನನಗೆ ಸಮಯ ಆಗ್ತಾ ಇದೆ, ಮತ್ತೆ ಬರ್ತೀನಿ, ಅಗಸ್ತ್ಯನನ್ನು ನಾನು ಕೇಳಿದೆ ಅಂತ ಹೇಳು ಅಂದಾಗ ಮದುವೆ ಮಾತು ಕೇಳಿ ಡ್ಯಾಡಿ ಅಲ್ಲಿಂದ ಜಿಗಿದು ಹೋದರು. ನಾನು ಉಸಿರು ಬಿಟ್ಟೆ. ಕ್ರಿಶ್ ಮತ್ತು ಅನಿಕಾ ಹನಿಮೂನಿಂದ ವಾಪಸ್ ಬಂದಿದ್ದರು. ನಾನು ಒಮ್ಮೆ ಮನೆಗೆ ಹೋಗಿ ಅವರನ್ನು ಭೇಟಿಯಾಗಿ ಬಂದೆ. ಈ ಸಾರಿ ನಾನು ಅಗಸ್ತ್ಯಗೆ ಹೇಳಿ ಹೋಗಿದ್ದೆ. ನಾನು ಹೋದಾಗ ಅಂಕಲ್ ಮನೆಯಲ್ಲಿ ಇರಲಿಲ್ಲ. ಜಯಂತಿ ಆಂಟಿ ಕ್ಲಬ್ಗೆ ಹೋಗಿದ್ದರು. ಅನಿಕಾ ಮತ್ತು ಕ್ರಿಶ್ ತುಂಬ ಸಂತೋಷವಾಗಿದ್ದರು. ಕ್ರಿಶ್ ಜವಾಬ್ದಾರಿ ತಗೊಂಡಿದ್ದಾನೆ, ಅವನು ನಿಧಾನವಾಗಿ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾನೆ. ಪ್ರತಿದಿನವೂ ಕಾಲೇಜಿಗೆ ಹೋಗೋದು ಬರೋದು ಹೀಗೆಯೇ ನಡೆದು ಹೋಯಿತು. ಭಾಮ ಜೊತೆ ಕುಳಿತು ನಾನು ನಂದಿನಿ ಬಂದಿದ್ರ ಬಗ್ಗೆ ಎಲ್ಲದನ್ನ ಹೇಳಿದೆ. ಏನು ಮಾಡೋದೆ, ತಪ್ಪು ಯಾರ್ದು ಅಂತ ಗೊತ್ತಿಲ್ಲ, ಮೂರು ಜನಗಳ ಜೀವನ ಹಾಳಾಗೋಯಿತು. ಆ ಕಡೆ ನನ್ನ ಮಗ, ಈ ಕಡೆ ಅವಂತಿ, ಇನ್ನೊಂದು ಕಡೆ ನಂದಿನಿ, ಮೂರು ಜನರು ಮನಸ್ಸಿಗೆ ಶಾಂತಿ ಇಲ್ಲದೆ ಸಮಯವನ್ನು ಕಳೆದ್ರು ಅಂದರು ಭಾಮ.
ಅವರೆಲ್ಲರಿಗಿಂತ ಹೆಚ್ಚಾಗಿ ನನ್ನ ಗಂಡ ಕಷ್ಟಪಟ್ಟಿದ್ದಾನೆ. ಈ ವಿಷಯ ಭಾಮನಿಗೆ ಗೊತ್ತಿಲ್ಲ ಅಂತ ನನಗನ್ನಿಸ್ತು. ಪ್ರತಿ ಕ್ಷಣವೂ ನನ್ನ ತಾಯಿ ಬಗ್ಗೆ ಯೋಚಿಸ್ತಾ ಕಷ್ಟಪಡ್ತಾ ಇದ್ದಾನೆ. ಈ ವಿಷಯ ನನಗೆ ಮಾತ್ರ ಗೊತ್ತು. ಭಾಮ, ನಾನು ಒಂದನ್ನು ಕೇಳ್ತೀನಿ, ಸುಳ್ಳು ಹೇಳಬೇಡ ಸರಿನಾ ಅಂತ ಭಾಮನ ಕೈಗಳನ್ನ ನನ್ನ ಕೈಗಳಲ್ಲಿ ಇಟ್ಕೊಂಡು ಕೇಳಿದೆ. ನಿನಗೆ ಗೊತ್ತಿಲ್ಲದ ವಿಷಯ ನನಗೇನು ಗೊತ್ತಿರೋದಕ್ಕೆ ಸಾಧ್ಯ ಅಂತ ಭಾಮ ಅಂದಾಗ, ಭಾಮ ನಾಟಕ ಮಾಡಬೇಡ, ನಿಮ್ಮ ಜಗಳದ ಬಗ್ಗೆ ಅಗಸ್ತ್ಯ ನಿನಗೆ ಹೇಳಿರ್ತಾನಲ್ವಾ ಅಂದೆ. ಸರಿ ಏನಪ್ಪ ಅಂತ ಕೇಳು ಅಂದ್ಲು. ಡೇವಿಡ್ ನನ್ನನ್ನು ಯಾಕೆ ಕರ್ಕೊಂಡು ಹೋಗಿದ್ದ ಅಂತ ನಿನಗೆ ಗೊತ್ತಾ ಅಂತ ಕೇಳಿದೆ. ನನಗೆ ಗೊತ್ತಿಲ್ಲ ಅಂದ್ಲು. ಎಲ್ಲರೂ ಒಂದೇ ಥರ, ನಿಮ್ಮ ಕುಟುಂಬದವರೆಲ್ಲ ಸುಳ್ಳು ಹೇಳೋರು ಅಂತ ಕೋಪದಿಂದ ಅಂದೆ. ಭಾಮ ನಕ್ಕಿದ್ಲು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಹೋಗಿ ನಿನ್ನ ಗಂಡನನ್ನು ಕೇಳು, ಆ ಧೈರ್ಯ ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂದ್ಲು. ಅಯ್ಯೋ, ಈ ಚುಚ್ಚು ಮಾತುಗಳಿಗೆ ಏನು ಕಡಿಮೆ ಇಲ್ಲ. ನನಗೆ ಕೇಳೋಕೆ ಧೈರ್ಯ ಇಲ್ಲ ಅಂತಲ್ಲ, ನಿಮ್ಮ ಮೊಮ್ಮಗ ಅಂದರೆ ನಿಮ್ಮೆಲ್ಲರಿಗೂ ಭಯ ಇರ್ಬೋದು, ನನಗಿಲ್ಲ. ನಾನು ಈಗಾಗಲೇ ಕೇಳಿದ್ದೀನಿ, ಅವರು ಉತ್ತರ ಹೇಳಿದರೆ ತಾನೇ ಅಂತ ಸಿಟ್ಟಾಗಂದೆ. ನಿಮಗೇನೇ ಹೇಳಿಲ್ಲ ಅಂದರೆ ನನಗೆ ಹೇಗೆ ಹೇಳ್ತಾರೆ ಅಂತ ಭಾಮ ಕೇಳಿದ್ಲು. ನನ್ನ ಗಂಡ ಬರೋ ಸಮಯ ಆಯಿತು, ನಾನು ಹೋಗ್ತಾ ಇದ್ದೀನಿ, ನಿನ್ನನ್ನು ಕೇಳೋದು ವೇಸ್ಟ್ ಅಂತ ಈಗ ಅರ್ಥ ಆಯಿತು ಅಂತ ಹೇಳಿ ಬ್ಯಾಗ್ ತಗೊಂಡು ಅಲ್ಲಿಂದ ಬಂದೆ. ವಿನ್ನಿಗೆ ಕರೆ ಮಾಡಿ ತುಂಬ ದಿನಗಳಾಗಿದ್ವು. ಏನಾಯಿತು ಅಂತ ಅವಳ ಮನೆಗೆ ಹೋಗೋಕ್ಕೆ ಡ್ರೈವರ್ಗೆ ಅಡ್ರೆಸ್ ಹೇಳಿ ಕಾರಲ್ಲಿ ಕೂತೆ. ಅಗಸ್ತ್ಯ ಕೆಲವು ದಿನಗಳವರೆಗೆ ನನ್ನ ಸ್ಕೂಟಿಯನ್ನು ಬಳಸೋದಿಲ್ಲ ಅಂತ ಹೇಳ್ದ. ಅದಕ್ಕೆ ನಾನೇ ವಿನ್ನಿ ಮನೆಗೆ ಹೋಗಿ ನೋಡಿದಾಗ ಬೀಗ ಹಾಕಿದ್ರು. ಏನಾಯಿತು ಅಂತ ವಿನ್ನಿಗೆ ಕರೆ ಮಾಡಿದರೆ ಫೋನ್ ಸ್ವಿಚ್ ಆಫ್ ಇತ್ತು. ಬಹುಶಃ ಅವಳಿಗೆ ಮಗು ಹುಟ್ಟಿರ್ಬೋದು ಅಂತ ನಾನು ಯೋಚಿಸಿ ಮನೆಗೆ ವಾಪಸ್ ಬಂದೆ. ಅಂದು ಅಗಸ್ತ್ಯ ಬೇಗ ಮನೆಗೆ ಬಂದಿದ್ದ. ವಂಶಿ ಫೋನ್ ನಂಬರ್ ಕೊಡು ಅಂತ ಅಂದಾಗ ಅವನು ನನ್ನನ್ನು ನೋಡ್ದ. ವಿನ್ನಿ ಫೋನ್ ಸ್ವಿಚ್ ಆಫ್ ಆಗಿದೆ, ಮನೆಗೆ ಹೋದರೆ ಬೀಗ ಹಾಕಿದೆ, ಅವಳು ಪ್ರೆಗ್ನೆಂಟ್ ಇದ್ದಾಳೆ, ನನಗೆ ಭಯ ಆಗ್ತಾ ಇದೆ ಅಂತ ಅಂದೆ. ನನ್ನ ಮಾತು ಕೇಳಿ ನನ್ನ ಭುಜದ ಮೇಲೆ ಕೈ ಹಾಕಿ ಏನೂ ಆಗಿಲ್ಲ ಅಂತ ಹೇಳ್ದ. ನನ್ನ ಫೋನಿಂದ ವಂಶಿಯ ನಂಬರ್ ನನಗೆ ತೋರಿಸ್ದ. ನಾನು ಅವನ ಫೋನನ್ನು ತೆಗೆದುಕೊಂಡು ವಂಶಿಗೆ ಕರೆ ಮಾಡಿದೆ. ಅಗಸ್ತ್ಯ, ಇಷ್ಟೊಂದು ದಿನಗಳ ನಂತರ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಆಯಿತಾ ಅಂತ ವಂಶಿ ಕೇಳಿದಾಗ ನಾನು ಶ್ರೀ ಅಂತ ಅಂದೆ. ಹೇಳಿ ಶ್ರೀ ಅಂತ ವಂಶಿ ನಿಧಾನವಾಗಿ ಕೇಳ್ದ. ವಿನ್ನಿ ಹೇಗಿದ್ದಾಳೆ, ಮನೆಗೆ ಯಾಕೆ ಬೀಗ ಹಾಕಿದ್ರಿ, ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗ್ತಿದೆ, ಅವಳು ಚೆನ್ನಾಗಿದ್ದಾಳಲ್ವಾ ಅಂತ ನಾನು ಆತಂಕದಿಂದ ಕೇಳಿದಾಗ ಇಲ್ಲ ಚೆನ್ನಾಗಿಲ್ಲ ಅಂತ ವಂಶಿ ಹೇಳ್ದ. ನಾನು ಅಗಸ್ತ್ಯನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಏ ಏನಾಯಿತು ಅಂತ ನಡುಗ್ತಾ ಕೇಳಿದೆ. ಇಲ್ಲಿಗೆ ಬಂದ ಮೇಲೆ ಮಾತಾಡೋಣ, ನಾಳೆ ಮನೆಯಲ್ಲಿರ್ತೀನಿ, ಸಾಧ್ಯ ಆದರೆ ಬಾ, ವಿನ್ನಿಗೆ ಸ್ವಲ್ಪ ಧೈರ್ಯ ಸಿಗುತ್ತೆ ಅಂತ ವಂಶಿ ಹೇಳಿದಾಗ ನಂಗೆ ತುಂಬ ಭಯ ಆಯಿತು. ಏನಾಗಿದೆ ಅಂತ ಹೇಳು ವಂಶಿ ಅಂತ ಭಯದಿಂದ ಕೇಳಿದೆ. ನಾಳೆ ಬಂದ ಮೇಲೆ ಮಾತಾಡೋಣ, ಎಲ್ಲರೂ ಚೆನ್ನಾಗಿದ್ದಾರೆ, ಚಿಂತೆ ಮಾಡಬೇಡ ಅಂತ ಹೇಳಿ ವಂಶಿ ಕರೆ ಕಟ್ ಮಾಡ್ದ.
ನಾನು ಆಗಲೇ ವಿಷಯವನ್ನು ಅಗಸ್ತ್ಯಗೆ ಹೇಳಿದೆ. ಆಗಲೇ ನಾವು ವಂಶಿ ಮನೆಗೆ ಹೊರಟ್ವು. ಅಗಸ್ತ್ಯ ಕಾರಿನ ಹತ್ರನೇ ನಿಂತ್ಕೊಂಡ. ಒಳಗಡೆ ಬರಲ್ವಾ ಅಂತ ನಾನು ಕೇಳಿದೆ. ನೀನು ಹೋಗು, ನಾನು ಇಲ್ಲಿ ಕಾಯ್ತಿರ್ತೀನಿ ಅಂತ ಹೇಳ್ದ. ನಾನು ಹೆಚ್ಚು ಮಾತನಾಡೋದನ್ನು ಮುಂದುವರೆಸದೆ ಓಡಿದ ಹಾಗೆ ಒಳಗಡೆ ಹೋದೆ. ಬಾಗಿಲು ತೆರೆದಾಗ ವಂಶಿ ಇದ್ದ. ನಾನು ವಿನ್ನಿಗ ಕಣ್ಣುಗಳಿಂದ ನೋಡಿದೆ. ಅವನು ಮೇಲೆ ರೂಮ್ನಲ್ಲಿದ್ದಾಳೆ ಅಂತ ಹೇಳ್ದ ಕೂಡಲೇ ನಾನು ಮೇಲಕ್ಕೆ ಓಡಿದೆ. ವಿನ್ನಿ ಇದ್ದ ರೂಮಿನ ಬಾಗಿಲು ತೆರೆದೆ. ಅವಳು ಕಿಟಕಿಯಿಂದ ದುಃಖದಿಂದ ಹೊರಗೆ ನೋಡ್ತಾ ಇದ್ದಾಳೆ. ನಾನು ಅವಳ ಹತ್ರ ಓಡ್ ಹೋಗಿ ವಿನ್ನಿ ಅಂತ ಕೂಗಿದಾಗ ಅವಳು ನನ್ನ ಕಡೆ ನೋಡಿದ್ಲು. ಅವಳ ಕಣ್ಣುಗಳಲ್ಲಿ ಜೀವವೇ ಇರಲಿಲ್ಲ. ವಿನ್ನಿ ಹೊಟ್ಟೆಯನ್ನು ನೋಡಿದಾಗ ನಾನು ಗಾಬರಿಯಾದೆ. ಮಗು ಹುಟ್ಟಿದ್ಯಾ? ನಿನ್ನ ಮಗು ಎಲ್ಲಿದೆ ಅಂತ ಆತಂಕದಿಂದ ಸುತ್ತಲೂ ನೋಡ್ತಾ ಕೇಳಿದೆ. ವಿನ್ನಿ ಕಣ್ಣುಗಳು ಮತ್ತೆ ಹೊರಗಡೆ ನೋಡಿದ್ವು. ಕಣ್ಣೀರನ್ನು ನಿಲ್ಲಿಸ್ಕೊಳ್ಳೋಕೆ ಕಣ್ಣುಗಳನ್ನು ಮುಚ್ಚಿದ್ಲು. ಮಗು ಆಸ್ಪತ್ರೆಯಲ್ಲಿದೆ ಅಂತ ವಂಶಿ ಹೇಳಿದಾಗ ನಾನು ತಲೆ ತಿರುಗಿಸಿ ನೋಡಿದೆ. ಅರ್ಥ ಆಗ್ತಾ ಇಲ್ಲ ಅಂತ ಕಕ್ಕ ಬಿಕ್ಕಿಯಾಗಿ ಕೇಳಿದೆ. ಅವಧಿಗಿಂತ ಮುಂಚೆ ಮಗು ಹುಟ್ಟಿತ್ತು. ಮಗು ಆರೋಗ್ಯವಾಗಿಲ್ಲ. ಒಂದು ತಿಂಗಳಿಂದ ಆಸ್ಪತ್ರೆಯಲ್ಲಿದ್ದಾಳೆ. ಇನ್ಕ್ಯುಬೇಟರ್ನಲ್ಲಿಟ್ಟಿದ್ದಾರೆ ಅಂತ ವಂಶಿ ಹೇಳಿದಾಗ ನಂಗೆ ಶಾಕ್ ಆಯಿತು. ಇನ್ನೂ ಎಷ್ಟು ದಿನಗಳಿರಬೇಕು? ಈಗ ಹೇಗಿದ್ದಾಳೆ ಅಂತ ಕೇಳಿದೆ. ಗೊತ್ತಿಲ್ಲ, ಇನ್ನೊಂದಷ್ಟು ದಿನ ಕಾಯಬೇಕು ಅಂತ ವಿನ್ನಿ ಕಡೆ ನೋಡ್ದ. ಎಷ್ಟು ದಿನಗಳಾಯಿತು ಅಂತ ಕೇಳಿದೆ. ಎರಡು ತಿಂಗಳಾಯಿತು ಅಂತ ವಂಶಿ ಹೇಳಿದಾಗ ನಾನು ನಿರುತ್ತರವಾದೆ. ವಿನ್ನಿಯ ಅಳು ಕೇಳಿ ನಾವಿಬ್ಬರು ಅವಳ ಹತ್ರ ಓಡಿದ್ವು. ವಂಶಿ ತಕ್ಷಣ ಅವಳನ್ನು ಗಟ್ಟಿಯಾಗಿ ಹಿಡ್ಕೊಂಡ. ವಿನ್ನಿಯ ಅಳು ನನ್ನ ಮನಸ್ಸಿಗೆ ಬಹಳ ನೋವುಂಟು ಮಾಡ್ತು. ನಾನು ಅವಳನ್ನು ಹಾಗೆ ನೋಡಿದಾಗ ನನ್ನ ಕಣ್ಣೀರು ನಿಲ್ಲಲಿಲ್ಲ. ವಿನ್ನಿ ವಂಶಿಯ ಕೈಗಳಲ್ಲೇ ಮಲಕ್ಕೊಂಡಿದ್ಲು. ವಂಶಿ ಅವಳನ್ನ ಎತ್ಕೊಂಡು ಮಂಚದ ಮೇಲೆ ಮಲಗಿಸಿ ತಲೆಗೆ ದಿಂಬನ್ನು ಸರಿಪಡಿಸಿ ಹೊರಗೆ ಬಂದ. ವಿನ್ನಿಗೆ ಏನಾಗಿದೆ ಅಂತ ಕೇಳಿದಾಗ ಅವಳು ನಿದ್ರಾಣದಿಂದ ಪ್ರಜ್ಞೆ ಕಳೆದುಕೊಂಡಿದ್ದಾಳೆ. ಅವಳು ತಿನ್ನತ್ತಲೇ ಇಲ್ಲ. ಎರಡು ತಿಂಗಳಾಯ್ತಲ್ವ, ಅದಕ್ಕೆ ಹಾಗೆ ಆಗಿದ್ದಾಳೆ. ಆಸ್ಪತ್ರೆಯಿಂದ ಬರಲ್ಲ ಅಂತ ಹೇಳಿದ್ಲು. ಅದಕ್ಕೆ ಮನೆ ಕರ್ಕೊಂಡು ಬಂದಿದ್ದೀನಿ. ಅಲ್ಲಿ ನಮ್ಮ ಪೋಷಕರಿದ್ದಾರೆ, ಮತ್ತೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ವಂಶಿ ತನ್ನ ದುಃಖವನ್ನು ಗಂಟಲಲ್ಲೇ ಇಟ್ಕೊಂಡು ಸಾಮಾನ್ಯನಂತೆ ಮಾತನಾಡಲು ಪ್ರಯತ್ನಿಸ್ದ. ಹೊರಗಡೆ ಹೋಗಿ ಕರೆಯೋಣ ಬಾ ಅಂತ ನನ್ನ ಅಲ್ಲಿಂದ ಕರ್ಕೊಂಡು ಹೋದ. ಇಬ್ಬರು ಹಾಲ್ನಲ್ಲಿ ಕುಳಿತಿದ್ವು. ಮಗುವಿಗಿರೋ ಆರೋಗ್ಯದ ಸಮಸ್ಯೆ ಬಗ್ಗೆ ಹೇಳ್ದ. ಬದುಕುಳಿಯೋ ಆಸೆ ಬಿಟ್ಬಿಡಿ ಅಂತ ಡಾಕ್ಟರ್ ಹೇಳಿದಾರಂತೆ. ಅದಕ್ಕೆ ವಿನ್ನಿ ತಾಳೋಕೆ ಸಾಧ್ಯವಾಗ್ತಾ ಇಲ್ಲ. ಮಕ್ಕಳಿಗಾಗಿ ಅವಳು ಎಷ್ಟು ಕಷ್ಟಪಟ್ಟಿದ್ಲು ಅಂತ ನನಗೆ ಕೂಡ ಗೊತ್ತು. ವಿನ್ನಿಯ ನೋವು ನೋಡಿ ನನಗೆ ಬಹಳ ನೋವಾಯಿತು. ಮಗುವಿಗೆ ಏನೂ ಆಗಲ್ಲ, ನೀವಿಬ್ಬರು ಧೈರ್ಯವಾಗಿರಿ ಅಂತ ನಂಬಿಕೆಯಿಂದ ಹೇಳಿದೆ. ಎರಡು ತಿಂಗಳಿನಿಂದ ಇದನ್ನೇ ಪ್ರತಿದಿನ ಅಂದ್ಕೊಳ್ತಿದ್ದೀನಿ, ಏನಾಗುತ್ತೋ ಅಂತ ನಿದ್ರೆಯನ್ನು ದೂರ ಮಾಡಿದ್ದೀನಿ ಅಂತ ವಂಶಿ ಹೇಳ್ದ. ನನಗೇನು ಮಾತಾಡೋಕೆ ತೋಚಿಸ್ಲಿಲ್ಲ. ವಿನ್ನಿಯ ಅಳು ಮಾತ್ರ ನೆನಪಾಗ್ತಾ ಇದೆ. ಅವಳು ಹೇಗೆ ಇದ್ದಿದ್ರು ಇಷ್ಟು ತೆಳ್ಳಗಾಗಿದ್ದಾಳೆ.
ಅವಳು ಮಕ್ಕಳಿಗೆ ಎಷ್ಟು ಕನಸುಗಳನ್ನ ಕಂಡಿದ್ಲು. ಕಣ್ಣೀರು ಒರೆಸ್ಕೊಂಡೆ. ನನಗಿದೆಲ್ಲ ಗೊತ್ತಿಲ್ಲ, ನಾನು ಆಕ್ಸಿಡೆಂಟ್ನಿಂದ ಈಗ ತಾನೇ ಹುಷಾರಾಗಿದ್ದೀನಿ ಅಂತ ನಾನು ಕಣ್ಣೆತ್ತಿ ನೋಡ್ತಾ ಹೇಳಿದೆ. ಪರವಾಗಿಲ್ಲ, ನಾವು ಯಾರಿಗೂ ಹೇಳಿಲ್ಲ, ಎಲ್ಲರೂ ಬರ್ತಾರೆ, ವಿನ್ನಿ ಅಳ್ತಾಳೆ, ನನಗದಿಷ್ಟ ಇಲ್ಲ ಅಂತ ವಂಶಿ ಹೇಳ್ದ. ಒಂದು ಕಾಲದಲ್ಲಿ ನಾನು ನೋಡಿದ ವಂಶಿನ ಇವನು. ಆಗ ತುಂಟತನದಲ್ಲಿದ್ದವನು ಮತ್ತು ರಾಕ್ಷಸ ಥರ ಇದ್ದ. ಎಷ್ಟು ಬದಲಾವಣೆಯಾಗಿದೆ. ವಿನ್ನಿ ಅಂದರೆ ಇವನಿಗೆ ಇಷ್ಟು ಪ್ರೀತಿ. ಈ ಸಮಯದಲ್ಲಿ ಯಾಕೆ ಬಂದೆ ಅಂತ ವಂಶಿ ಕೇಳ್ದ. ಏನಾಗಿದೆ ಅಂತ ನೀನು ಸರಿಯಾಗಿ ಹೇಳಿಲ್ಲ, ನನಗೆ ಭಯ ಆಯಿತು, ಅದಕ್ಕೆ ಬಂದೆ ಅಂತ ಅಂದೆ. ಇದೆಲ್ಲ ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ಆಸೆ ಇದೆ ನೋಡಬೇಕು, ನೀನು ಹೆಚ್ಚು ಯೋಚಿಸಬೇಡ ಅಂತ ಹೇಳ್ದ. ಹ್ಞೂ ಅಂತ ಅಂದೆ. ಆದರೆ ಆ ಮಗು ಎಷ್ಟು ಕಷ್ಟಪಡ್ತಿದೆಯೋ ಏನೋ. ಶ್ರೀ, ಬೇಜಾರಾಗಬೇಡ, ನಾನೀಗ ವಿನ್ನಿಯನ್ನು ಬಿಟ್ಟು ಹೋಗೋಕ್ಕಾಗಲ್ಲ. ನಾನು ಪಕ್ಕದಲ್ಲಿ ಇಲ್ಲ ಅಂದರೆ ಅವಳು ತುಂಬ ಭಯಪಟ್ಟು ಅಳ್ತಾಳೆ. ಅಗಸ್ತ್ಯ ಕರೆ ಮಾಡಿ ಬರೋಕೆ ಹೇಳು, ನೀನು ಒಬ್ಬಳೇ ಹೋಗಬೇಡ ಅಂತ ವಂಶಿ ಹೇಳ್ದ. ಚಿಂತೆ ಮಾಡಬೇಡ, ಅಗಸ್ತ್ಯ ಬಂದಿದ್ದಾನೆ, ಹೊರಗಡೆ ಕಾಯ್ತಿದ್ದಾನೆ ಅಂತ ಅಂದೆ. ನನ್ನ ಮಾತುಗಳಿಗೆ ಆಶ್ಚರ್ಯಪಟ್ಟು ನೋಡ್ದ ಅವನು. ಆಮೇಲೇನು ಮಾತಾಡಲಿಲ್ಲ. ನಾಳೆ ಆಸ್ಪತ್ರೆಗೆ ಹೋಗ್ತೀರಾ ಅಂತ ಕೇಳಿದೆ. ವಿನ್ನಿ ಒಪ್ಪಲ್ಲ, ಹೋಗಲ್ಲ ಅಂದರೆ ಅಂತ ವಂಶಿ ಹೇಳ್ದ. ಯಾವಾಗ ಹೋಗ್ತೀರೋ ಹೇಳಿ, ನಾನು ಬರ್ತೀನಿ ಅಂತ ಅಂದೆ. ಅವನು ಬೆಳಗ್ಗೆ ಅಂದಾಗ ನಾನು ತಲೆ ಆಡಿಸಿ ಎದ್ದೆ. ವಂಶಿ ಹೊರಗಡೆ ಬರದೆ ಬಾಗಿಲಲ್ಲಿ ನಿಂತ. ನಾನು ಹೊರಗಡೆ ಹೋಗ್ತಿದ್ದಂತೆ ಬಾಗಿಲು ಮುಚ್ಚಿದ. ವಂಶಿ ನೋಡಿದರೆ ನನಗೆ ಬಹಳ ಕನಿಕರ ಆಯಿತು. ಮೌನವಾಗಿ ಕಾರ್ನಲ್ಲಿ ಕುಳಿತೆ. ಅಗಸ್ತ್ಯ ಕಣ್ಮುಚ್ಕೊಂಡು ತಲೆ ಹಿಂದಕ್ಕಿಟ್ಕೊಂಡಿದ್ದ. ನಾನು ಬಂದು ಸಪ್ಪಳ ಕಣ್ಣು ತೆರೆದು ನನ್ನ ನೋಡ್ದ. ಹೋಗೋಣವಾ ಅಂತ ಕೇಳ್ದ. ನಾನು ತಲೆ ಅಲ್ಲಾಡಿಸಿ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಕೊಂಡೆ. ಏನಾಗಿದೆ ಅಂತ ಕೇಳ್ದ. ಅವನಿಗೆ ನಂಗೆ ಸ್ವಲ್ಪ ಕೋಪ ಬಂತು. ವಿನ್ನಿಯ ಅಳು ಮತ್ತು ಕಣ್ಣೀರು ನೆನಪಿಗೆ ಬರ್ತಿತ್ತು. ಮನೆಗೆ ಬಂದವು. ನನಗೆ ಊಟ ಮಾಡೋಕೆ ಇಷ್ಟ ಆಗಲಿಲ್ಲ. ಅವನು ತಿನ್ನು ಅಂತ ಹೇಳಿದಾಗ ನಾನು ಸ್ವಲ್ಪ ಊಟ ಮಾಡಿ ರೂಮಿಗೆ ಬಂದೆ. ಅವನು ಯಾವುದೋ ಕೆಲಸದಲ್ಲಿ ಇದ್ದ. ನಾನು ಮಂಚದ ಮೇಲೆ ಮಲಕ್ಕೊಂಡು ಕಣ್ಣು ಮುಚ್ಕೊಂಡೆ. ನನಗೆ ನಿದ್ರೆ ಬರಲಿಲ್ಲ. ಹೇಗೋ ಪ್ರಯತ್ನಿಸಿ ನಿದ್ರಿಸಿದೆ. ತೊಟ್ಟಿಲಲ್ಲಿ ಮಲಗಿದ್ದ ಮಗು ಅಳ್ತಾ ಇದೆ. ಕೈ ಚಾಚಿ ಕರೀತಿದೆ. ಅತ್ತು ಅತ್ತು ಅದರ ಗಂಟಲು ನಿಂತು ಹೋಯಿತು. ಮಗುವಿನ ಮುಖದ ಮೇಲೆ ಗಾಯಗಳಾಗಿದ್ದುವು. ಮಗುವಿನಲ್ಲಿ ಚಲನೆಯೇ ಇರಲಿಲ್ಲ. ಆ ಭೀಕರವಾದ ದೃಶ್ಯ ಕಣ್ಣುಗಳಲ್ಲಿ ಕಂಡಾಗ ನಾನು ನಡುಗಿ ಎದ್ದೆ. ಅಗಸ್ತ್ಯ ನನ್ನ ಪಕ್ಕದಲ್ಲಿ ಕುಳಿತು ನನ್ನನ್ನು ಕರೀತಿದ್ದ. ನಾನು ತಲೆ ತಿರುಗಿಸಿ ಅವನನ್ನು ನೋಡಿದೆ. ನನ್ನ ದೇಹವೆಲ್ಲ ಬೆವರು ಬರ್ತಿತ್ತು.
ಏನಾಯಿತು, ಯಾಕೆ ಕಿರ್ಚ್ಕೊಂಡೆ ಅಂತ ನನ್ನ ಹತ್ತಿರ ಎಳ್ಕೊಂಡು ಕೇಳ್ದ. ಅವನ ಹೃದಯದಲ್ಲಿ ಮುಖ ಇಟ್ಕೊಂಡು ಆ ಭೀಕರ ದೃಶ್ಯದಿಂದ ಹೊರಬರಲು ಪ್ರಯತ್ನಿಸಿದೆ. ಮಗುವಿಗೆ ಏನೂ ಆಗಬಾರ್ದು, ಏನೂ ಆಗಬಾರ್ದು ಅಂತ ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡು ಕಣ್ಣು ಮುಚ್ಕೊಂಡೆ. ಅವನ ಮೇಲೆ ಒರಕೊಂಡು ನಿದ್ರಿಸಿದೆ. ನಡುವೆ ಎರಡು ಮೂರು ಬಾರಿ ಅದೇ ರೀತಿ ಕಿರ್ಚುತ್ತಾ ನಾನು ನಿದ್ರೆ ಮಾಡಿದೆ ಮತ್ತು ಅವನನ್ನು ಮಲಗಲು ಬಿಡದೆ ಆ ಭೀಕರ ರಾತ್ರಿಯನ್ನು ಕಳೆದಿದ್ವು. ಬೆಳಗ್ಗೆ ಎಂಟು ಗಂಟೆಗೆ ನನಗೆ ಎಚ್ಚರ ಆಯಿತು. ವಂಶಿ ಹತ್ತು ಗಂಟೆಗೆ ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೇಳ್ದ. ನಾನು ತಕ್ಷಣ ಎದ್ದು ರೆಡಿಯಾಗಿ ಒಳಗಡೆ ಬಂದೆ. ಅಗಸ್ತ್ಯ ಮನೆಯಲ್ಲಿ ಇರಲಿಲ್ಲ. ಆಕೆ ಉಪಹಾರ ಇಡ್ತಾ ಇದ್ಲು. ನನ್ನ ಫೋನ್ ತೆಗೆದುಕೊಂಡು ಅವನಿಗೆ ಕರೆ ಮಾಡಿದೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದೆ. ಆಫೀಸ್ನಲ್ಲಿದ್ದೀನಿ ಅಂದ. ನನ್ನನ್ನು ಯಾಕೆ ಎಬ್ಬಿಸಲಿಲ್ಲ, ತುಂಬ ತಡ ಆಯಿತು, ಊಟ ಮಾಡಿದ್ಯಾ ಅಂತ ಹೇಳಿದೆ. ಹ್ಞೂ, ನೀನು ಊಟ ಮಾಡಿ ವಿಶ್ರಾಂತಿ ತಗೋ ಅಂದ. ಇಲ್ಲ, ನಾನು ವಿನ್ನಿ ಹತ್ರ ಹೋಗ್ತಿದ್ದೀನಿ, ಡ್ರೈವರ್ ಇದ್ದಾನೋ ಇಲ್ವೋ ಅಂತ ಒಂದು ಸಲ ಕರೆ ಮಾಡಿ ಹೇಳು ಅಂತ ಹೇಳಿದ. ಎರಡು ಕ್ಷಣಗಳ ನಂತರ ಆಫೀಸಿಗೆ ಬಾ, ನಾವು ಇಬ್ಬರು ಸೇರಿ ಹೋಗೋಣ ಅಂತ ಅವನು ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ನೀನು ಹೇಳಿದ ನಿಜಾನಾ ಅಂತ ನಂಬದೆ ಮತ್ತೆ ಕೇಳಿದೆ. ಹೌದು ಅಂತ ಹೇಳಿ ಕರೆ ಕಟ್ ಮಾಡ್ದ. ನನಗೆ ಆಗ ಹಸಿವಾಯಿತು. ತಕ್ಷಣ ತಿಂದು ಮುಗಿಸ್ದೆ. ವಂಶಿ ಕರೆ ಮಾಡಿದ್ರೆ ವಿನ್ನಿ ನಿಧಾನ ತಿಂದಿದ್ದಾಳೆ, ಸ್ವಲ್ಪ ನಿಧಾನವಾಗಿ ಹೋಗೋಣ ಅಂತ ಹೇಳ್ದ. ನಾನು ತಕ್ಷಣ ಅಗಸ್ತ್ಯನ ಹತ್ರ ಹೋಗಲು ಹೊರಟಿದ್ದೆ. ಕತೆ ಮುಂದುವರಿಯುತ್ತೆ. Thank you.